ಇಂದು ಬಸವಣ್ಣನವರ ವಚನ. Chala beku sharanange ಪರಧನವನೊಲ್ಲೆನೆಂಬ, chala beku sharanange ಪರಸತಿಯನೊಲ್ಲೆನೆಂಬ, chala beku sharanange ಪರದೈವನೊಲ್ಲೆನೆಂಬ, chala beku sharanange ಲಿಂಗ ಜಂಗಮ ಒಂದೇ ಎಂಬ, chala beku sharanange ಪ್ರಸಾದ ಧೀಟವೆಂಬ, chala beku sharanange ಪರವಾದಿ ನಿಗ್ರಹದಲ್ಲಿ ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. Chala beku sharanange, chala beku sharanange, chala beku sharanange ಪರಧನವನೊಲ್ಲೆನೆಂಬ. ಈ ವಚನದ ವಚನಕಾರರು ಬಸವಣ್ಣನವರು. ಬಸವಣ್ಣನವರು ಜನತೆಗೆ ಜೀವನ ಸುಗಮವಾಗಿರುವ ಸನ್ಮಾರ್ಗ ತಿಳಿಸಿದ್ದಾರೆ. ಛಲ ಎಂದರೆ ಸಾಧನೆಗೆ ನಾವು ಪಡುವ ಪ್ರಯತ್ನ, ಶ್ರಮ, ಪಣ ತೊಡಬೇಕು. ಛಲವಿಲ್ಲದಿದ್ದರೆ ಯಾವ ಮನುಷ್ಯನು ಏನನ್ನೂ ಸಾಧಿಸಲಾರ. ಛಲ ಒಳ್ಳೆಯ ಮಾರ್ಗದಲ್ಲಿರಬೇಕು. ಇಲ್ಲಿ ಛಲ ಎಂದರೆ ದೃಢ ನಿರ್ಧಾರ, ನಿಷ್ಠೆ ಎಂದರ್ಥವಾಗುತ್ತದೆ. ಪರರ ಆಸ್ತಿ ಹಣದ ಮೇಲೆ ಆಸೆ ಪಡಬಾರದು, ಅಸೂಯೆಯನ್ನ ಬೆಳೆಸಿಕೊಳ್ಳಬಾರದು, ಕಪ್ಪು ಹಣ, ಭ್ರಷ್ಟಾಚಾರ ಇವುಗಳಿಂದ ದೂರ ಇರಬೇಕು. ನಾವು ಕಾಯಕ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಗಳಿಸಿದ ಹಣದ ಮೇಲೆ ಅಷ್ಟೇ ನಮಗೆ ಹಕ್ಕಿರುತ್ತದೆ. ಬೇರೆಯವರ ಸೊತ್ತಿಗೆ ಎಂದಿಗೂ ಆಸೆ ಪಡಬಾರದು. ಪರಧನವು ಕೈಯಲ್ಲಿ ಚೇಳು ಇಟ್ಟುಕೊಂಡಂತೆ. ಶರಣರಿಗೆ ಪರಸತಿಯು ಬೇಡವೆಂದು ಸ್ತ್ರೀ ಮಾತ್ರ ಪತಿವ್ರತೆಯಾಗಿರದೆ ಪುರುಷರೂ ಸಹ ಏಕಪತ್ನಿ ವ್ರತಸ್ಥನಾಗಿರಬೇಕು. ತನ್ನ ಪತ್ನಿಯನ್ನ ಹೊರತುಪಡಿಸಿ ಬೇರೆ ಸ್ತ್ರೀಯರೆಲ್ಲರನ್ನ ತಾಯಿಯ ಸಮಾನವಾಗಿ ಕಾಣಬೇಕು. ಲಕ್ಷ್ಮಣ ತನ್ನ ಅತ್ತಿಗೆ ಸೀತೆಗೆ ಎಷ್ಟು ಗೌರವ ಕೊಡುತ್ತಿದ್ದನೆಂದರೆ ಸೀತೆಯ ಕಾಲು ಬೆರಳುಗಳನ್ನ ಮಾತ್ರ ನೋಡಿ ಮಾತನಾಡಿಸುತ್ತಿದ್ದ. ಸ್ತ್ರೀಗೆ ಗೌರವ ಕೊಡಬೇಕು, ಪರಸ್ತ್ರೀಯನ್ನ ಕಣ್ಣೆತ್ತಿ ನೋಡಬಾರದು. ಶರಣರಿಗೆ ಶರಣರು ಪರಸತಿಯ ನೊಲ್ಲನೆಂಬ ಛಲವಿರಬೇಕೆಂದಿದ್ದಾರೆ ಬಸವಣ್ಣನವರು. ದೇವನೊಬ್ಬ ನಾಮ ಹಲವು, ಒಂದೇ ಒಂದು ದೈವಕ್ಕೆ ನಡೆದುಕೊಳ್ಳಬೇಕು. ಆತ್ಮಶುದ್ಧಿ ಇದ್ದರೆ ಸಾಕು, ಮನಸ್ಸೇ ದೇವರು. ದೇವರು ನಿರಾಕಾರ ನಿರಂಜನ ಸ್ವರೂಪ. ಜಂಗಮರು ತ್ಯಾಗಿಗಳು, ಸಮಾಜ ಸುಧಾರಕರು ಆಗಿದ್ದಾರೆ. ಜಂಗಮರನ್ನ ದೇವರ ಸ್ವರೂಪದಲ್ಲಿ ಕಾಣುತ್ತೇವೆ. ತನು ಮನ ಧನ ದಾಸೋಹ ಭಕ್ತಿ ಜಂಗಮ ಸೇವೆ ಮಾಡಬೇಕು. ಲಿಂಗ ಜಂಗಮ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ. ಪ್ರಸಾದದಲ್ಲಿ ನಂಬಿಕೆ ಇರಬೇಕು. ಪದಾರ್ಥವು ದೇವಸ್ಥಾನಕ್ಕೆ ಹೋಗಿ ಬಂದರೆ ಪ್ರಸಾದವೆನಿಸಿಕೊಳ್ಳುತ್ತದೆ. ಹತ್ತಿಯಿಂದ ಬತ್ತಿಯಾಗುವಂತೆ ದೇವರ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ, ಕಷ್ಟಪಟ್ಟರೆ ಅದಕ್ಕೆ ಪ್ರತಿಫಲ ಪ್ರಸಾದದ ರೂಪದಲ್ಲಿ ನಮಗೆ ದೊರೆಯುತ್ತದೆ. ಪ್ರಸಾದವು ನಮಗೆ ಸಕಲ ಭಾಗ್ಯವನ್ನುಂಟು ಮಾಡುತ್ತದೆ. ಪ್ರಸಾದ ದಿಟವೆಂಬ ವರ ದಿಟವೆಂಬ ಛಲವಿರಬೇಕೆಂದು ಬಸವಣ್ಣನವರು ಹೇಳಿದ್ದಾರೆ. ಶರಣರು ಸತ್ಯ ನ್ಯಾಯದ ಪರವಾಗಿ ವಾದ ಮಾಡಬೇಕು. ಈ ಮೇಲಿನ ಯಾವ ಛಲವಿಲ್ಲದಿದ್ದರೂ ಕೂಡಲ ಸಂಗಮ ದೇವ ಅಥವಾ ದೇವರು ಮೆಚ್ಚುವುದಿಲ್ಲ ಎಂಬುದು ಈ ವಚನದ ಭಾವಾರ್ಥವಾಗಿದೆ. ಈ ವಚನ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.